aragajnanendra ಅವರಂತೂ SITನೇ ವಾಪಸ್ ತಗೊಬಿಡ್ರಿ. ನೀವು ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದವರು, ನಿಮ್ಮ ಕಾಲದಲ್ಲೂ ಕೂಡ CID ತನಿಖೆಗಳಾಯ್ತಾ ಇತ್ತು, ನಿಮ್ಮ ಕಾಲದಲ್ಲೂ ಕೂಡ ನಮ್ಮ ಪೊಲೀಸ್ನವರೇ ತನಿಖೆ ಮಾಡ್ತಾ ಇದ್ರು ಅಲ್ವಾ? ಆಗ್ಲೂ ಇದೇ ಥರ ಹೇಳ್ತಿದ್ರ ನೀವು, CBI ಕೊಟ್ಬೋಣ, SIT ಬೇಡ ಅಂತ?
ಇವತ್ತಿಗೂ ಅರೆಸ್ಟ್ ಮಾಡಕ್ ಆಗ್ಲಿಲ್ಲ ಅವರಿಗೆ, ಇಡಿ ಬಂದು ಅರೆಸ್ಟ್ ಮಾಡ್ತು.
ಆಯ್ತು, ಮತ್ತೆ ಈಗ ರಿಪ್ಲೈ
ಆಯ್ತು, ಈಗ
ಅಲ್ಲ,
ಆಗಲಿ,
ನಿಮ್ಮ
ಕರ್ನಾಟಕ
ಪರ್ಮಿಷನ್ ಕೊಡದೆ,
ನಿಗಮದ
ಪೊಲೀಸರ ಬಗ್ಗೆ ಅವ್ರು ಹೇಳಿಲ್ವಾ?
ಈಗ ಇದೊಂದು ಅಭ್ಯಾಸ
ಅಧ್ಯಕ್ಷರನ್ನ ಇವತ್ತಿಗೂ ಅರೆಸ್ಟ್ ಮಾಡಲಿಲ್ಲ.
ಈಲ್ಡ್ ಆಗ್ಲಿಲ್ಲ,
ಆಗ್ಬಿಟ್ಟದೆ,
ಕರ್ನಾಟಕ ಪೊಲೀಸರು ವಿಫಲರದಾರ?
ಮಾತಾಡಲಾಗದ.
ಯಾರು ಪರ್ಮಿಷನ್ ಕೊಡದೆ ಮಾತಾಡೋದು ಹಂಗೆ.
ನಮ್ಮ ಪೊಲೀಸರ ಬಗ್ಗೆ.
ಈಗ ಅವ್ರು ಈಲ್ಡ್ ಆಗ್ಲಿಲ್ಲಲ್ಲ ನೀವು.
ಚೇರ್ ಪರ್ಮಿಷನ್ ತಗೊಂಡು ಮಾತಾಡಿಯಪ್ಪ, ವಿರಾವೇಶದಿಂದ ಮಾತಾಡೋದು. ಹಾಗಾದ್ರೆ ಪ್ರಿಸೈಡ್ ಮಾಡೋದು ಯಾಕೆ ಅವರು? ಸದನ ನಡೆಸೋದು ಯಾಕೆ ಅವರು? ಸ್ಪೀಕರ್ ಅಂತ ಯಾಕೆ ಮಾಡ್ತೀವಿ ಅವ್ರನ್ನ? ನಾವು ಆ ಚೇರ್ಗೆ ಬಹಳ ಗೌರವವನ್ನು ಕೊಡ್ತೀವಿ ನಾವು. ಸೊ ಅದರಿಂದ ನಾವು ಆ ಚೇರ್ಗೆ ಗೌರವ ಕೊಡಬೇಕು. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಶೋಕ್ ಅವರು ಮತ್ತು ಇತರ ಎಲ್ಲ ಸ್ನೇಹಿತರುಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಒಂದು ನಿಲುವಳಿ ಸೂಚನೆಯನ್ನು ತಂದಿದ್ದಾರೆ. ಈ ಸೂಚನೆಯನ್ನು 69ಕ್ಕೆ ಕನ್ವರ್ಟ್ ಮಾಡಿ ಇಡೀ ಸದನಕ್ಕೆ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದರಲ್ಲಿ ಬಿಜೆಪಿಯವರು 6 ಗಂಟೆ 10 ನಿಮಿಷ ಮಾತಾಡಿದ್ದಾರೆ. ನೀವೆಲ್ಲರೂ ಕೂಡ ವಿರೋಧ ಪಕ್ಷದ ನಾಯಕರು ಮತ್ತು ಇತರ ಮಾನ್ಯ ಸದಸ್ಯರುಗಳು, ಸುರೇಶ್ ಬಾಬು ಅವರು ಎಲ್ಲರೂ ಕೂಡ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಅಂತಕ್ಕಂಥ ಅಕ್ರಮದ ಬಗ್ಗೆ ಬಹಳ ದೀರ್ಘವಾಗಿ ಸದನದಲ್ಲಿ ಚರ್ಚೆ ಆಗಿದೆ. ಮಾನ್ಯ ಅಧ್ಯಕ್ಷರೇ, ನೀವು ಕೂಡ ಬಹಳ ಸಮಯ ಕೊಟ್ಟಿದ್ದೀರಿ. ಅಶೋಕ್ ಅವರು ಕೊನೆಯಲ್ಲಿ ಮಾತನಾಡಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತೇಳಿ ಕನ್ಕ್ಲೂಡ್ ಮಾಡಿದ್ದಾರೆ. ಆಮೇಲೆ ವಿಜಯೇಂದ್ರ ಅವರು ಕೂಡ ಹಾಗೆ ಅದೇ ಮಾತಾಡಿದ್ರು, ರಾಜೀನಾಮೆ ಕೊಡಿ ಅಂತ. ಆಮೇಲೆ ಇವರು aragajnanendra ಅವರಂತೂ SITನೇ ವಾಪಸ್ ತಗೊಬಿಡ್ರಿ ಅಂತ ಹೇಳಿದ್ದಾರೆ. ನೀವು ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದವರು, ನಿಮ್ಮ ಕಾಲದಲ್ಲೂ ಕೂಡ SITಗಳಾಯ್ತಾ ಇದ್ದವು, ನಿಮ್ಮ ಕಾಲದಲ್ಲೂ ಕೂಡ CID ತನಿಖೆಗಳಾಯ್ತಾ ಇತ್ತು, ನಿಮ್ಮ ಕಾಲದಲ್ಲೂ ಕೂಡ ನಮ್ಮ ಪೊಲೀಸ್ನವರೇ ತನಿಖೆ ಮಾಡ್ತಾ ಇದ್ರು ಅಲ್ವಾ? ಆಗ್ಲೂ ಇದೇ ಥರ ಹೇಳ್ತಿದ್ರ ನೀವು, CBI ಕೊಟ್ಬೋಣ, SIT ಬೇಡ ಅಂತ?
ಅಲ್ಲ, ಕೂತ್ಕೊಳ್ಳಿ, ಬೇಡ ಬೇಡ. ಏನು ಈಗ ನೋಡಿ, ಇಲ್ಲ ಕೂತ್ಕೊಳ್ಳಿ, ನಾನು I am not going to yield to anybody. Please ಕೂತ್ಕೊಳ್ಳಿ. aragajnanendra ಕೊಡ್ರಿ, ಕೂತ್ಕೊಳ್ಳಿ ಪ್ಲೀಸ್.
ಅಪ್ಲಿಕೇಶನ್ ನಲ್ಲಿ SIT remand application ಅಲ್ಲಿ ನಿಮ್ಮ ಮಂತ್ರಿ ಹೆಸರು ಹೇಳಿದ್ದಾರೆ ಅವರೇ ಅಂತ.
ಈಗ ನಿಮ್ಮ ಹೆಸರೇ ಆಯ್ತು ಆಯ್ತು
ಮಂತ್ರಿ ಇವತ್ತಿಗೂ ಅರೆಸ್ಟ್ ಮಾಡಕ್ ಆಗ್ಲಿಲ್ಲ ಅವರಿಗೆ, ಇಡಿ ಬಂದು ಅರೆಸ್ಟ್ ಮಾಡ್ತು.
ಆಯ್ತು, ಮತ್ತೆ ಈಗ ರಿಪ್ಲೈ
ಆಯ್ತು. ಈಗ
ಅಲ್ಲ, ಕರ್ನಾಟಕ
ಆಗ್ಲಿ,
ಪರ್ಮಿಷನ್ ಕೊಡದೆ,
ನಿಗಮದ
ಪೊಲೀಸರ ಬಗ್ಗೆ ಗೌರವ ಇಲ್ವಾ?
ಈಗ ಇದೊಂದು ಅಭ್ಯಾಸ
ಅಧ್ಯಕ್ಷರನ್ನ ಇವತ್ತಿಗೂ ಅರೆಸ್ಟ್ ಮಾಡಲಿಲ್ಲ
ಈಲ್ಡ್ ಆಗ್ಲಿಲ್ಲ,
ಆಗ್ಬಿಟ್ಟದೆ,
ಕರ್ನಾಟಕ ಪೊಲೀಸರು ವಿಫಲರದಾರ?
ಮಾತಾಡಲಾಗದ.
ಯಾರು ಪರ್ಮಿಷನ್ ಕೊಡದೆ ಮಾತಾಡೋದು ಹಂಗೆ.
ನಮ್ಮ ಪೊಲೀಸರ ಬಗ್ಗೆ ಗೌರವ ಇಲ್ಲ.
SIT.
ಅಲ್ಲ ಆಯ್ತು, ಈಗ ಅವ್ರು ಈಲ್ಡ್ ಆಗ್ಲಿಲ್ಲಲ್ಲ ನೀವು.
ಚೇರ್ ಪರ್ಮಿಷನ್ ತಗೊಂಡು ಮಾತಾಡಿಯಪ್ಪ, ಮಧ್ಯದಲ್ಲಿ ಎದ್ಬಿಡೋದು ತೆಗೆ ವಿರಾವೇಶದಿಂದ ಮಾತಾಡೋದು ಯಾವ ಅಭ್ಯಾಸನ ನನಂತೂ ಗೊತ್ತಿಲ್ಲ ನನಗೆ.
ಹಂಗಿದ್ದ SIT ಯಾಕೆ ಮಾಡ್ತೀರಿ ಅಂತ.
ಹಾಗಾದ್ರೆ ಪ್ರಿಸೈಡ್ ಮಾಡೋದು ಯಾಕೆ ಅವರು? ಸದನ ನಡೆಸೋದು ಯಾಕೆ ಅವರು? ನಾವು ಸ್ಪೀಕರ್ ಅಂತ ಯಾಕೆ ಮಾಡ್ತೀವಿ ಅವ್ರನ್ನ? ನಿಯಮಾವಳಿಗಳ ರೀತಿಯ ಸದನನ ನಡೆಸಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರನ್ನ ಸ್ಪೀಕರ್ ಆಗಿ ಮಾಡಿರ್ತಕ್ಕಂಥದ್ದು. ನಾವು ಆ ಚೇರ್ಗೆ ಬಹಳ ಗೌರವವನ್ನು ಕೊಡ್ತೀವಿ ನಾವು. ಅವರು ನಿಷ್ಪಕ್ಷಪಾತವಾಗಿ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ಅವರು ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಅದರಿಂದ ನಾವು ಆ ಚೇರ್ಗೆ ಗೌರವ ಕೊಡಬೇಕು. ಯಾರೇ ಮಧ್ಯೆ ಮಾತಾಡಬೇಕಾದ್ರೆ ಅವ್ರ ಪರ್ಮಿಷನ್ ತಗೊಂಡು ಮಾತಾಡಬೇಕು. ಆ ಪದ್ಧತಿ ಆಗಬೇಕು. ಹಿಂದೆಲ್ಲ ಪದ್ಧತಿ ಇತ್ತು, ಇತ್ತೀಚಿನ ವರ್ಷಗಳಲ್ಲಿ ಆ ಪದ್ಧತಿ ಹೋಗಿದೆ. ಈಗ ನಾವು ಅಶೋಕ ಮಾತಾಡ್ತಾ ಇದ್ರು, ನಾನು ಇಂಟರ್ಫಿಯರೇ ಆಗಲಿಲ್ಲ. ಏನ್ ನನಗೆ ಇಂಟರ್ಫಿಯರ್ ಆಗಿ ಮಾಡೋಕೆ ಬರಲ್ವಾ? ಮಧ್ಯದಲ್ಲಿ ಅವರಿಗೆ ಅಡ್ಡಿಪಡಿಸಕ್ಕೆ ಬರಲ್ವಾ? ಬರ್ತದೆ ನನಗೂ, ಆದ್ರೆ ಮಾಡಬಾರ್ದು. ಗೊತ್ತಾಯ್ತಾ ಬೆಲ್ಲದ್? ನೀವು ಡೆಪ್ಟಿ ಲೀಡರ್, ಪದೇ ಪದೇ ಎದ್ದೇಳೋದು, ಪದೇ ಪದೇ. ಅಶ್ವಥ್ ನಾರಾಯಣ ಎಲ್ಲ ಬಂದಿಲ್ಲ, ಪದೇ ಪದೇ ಎದ್ದೇಳು, ಎಲ್ಲಕ್ಕೂ ಎಲ್ಲ ವಿಚಾರಗಳಿಗೂ ಎದ್ದೇಳೋದು, ಮಾತಾಡಕ್ಕೆ ಹೇಳೋದು. ಆಯ್ತು ಇರ್ರಿಯಪ್ಪ,
ಜಾಸ್ತಿ ಎದ್ರೆ ನಿಮ್ ಕಡೆಯವರನ್ನೇ
ಅವ್ರಿಗೂ ಹೇಳ್ತೀನಿ, ನಿಮಗೂ ಹೇಳ್ತೀನಿ,
ಹಂಗೇಳಿ. ನಿಮ್ ಕಡೆಯವರೇ ಅತಿ ಹೆಚ್ಚಾಗಿ
ಇದು ಎಲ್ರಿಗೂ ಅಪ್ಲೈ ಆಗ ಅಂತದು.
ಅವ್ರ ಹೆಸರನ್ನ ಉಲ್ಲೇಖ ಮಾಡಿ,
ಎದ್ದಿದ್ದು,
I am not.
ಕೇವಲ ನಮ್ಮ ಹೆಸರು ಹೇಳ್ಬೇಡಿ.
ನಿಮ್ ಕಡೆಯವರೇ ಮಧ್ಯದಲ್ಲಿ ಎದ್ದು ಎದ್ದು ನಿಂತ್ಕೊಂಡಿದ್ದು.
ಏಯ್ ಕೇಳ್ರಿ, ಅವ್ರಿಗೂ ಹೇಳ್ತೀನಿ, ನಿಮ್ಗೂ ಹೇಳ್ತೀನಿ.
ಮೊದಲಿಗೆ ಅವ್ರಿಗೆ ಹೇಳ್ರಿ, ಫಸ್ಟ್ ಅವ್ರಿಗೆ ಹೇಳ್ರಿ.
ಯಾರೇ ಆಗ್ಲಿ, ಬಹಳ ಅತ್ಯಂತ ಅವಶ್ಯಕವಾದಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಹೇಳುವಿ ಮಾಡೋದು. ಅದಕ್ಕೆ ನಾವು ನಿಯಮಾವಳಿಗಳಲ್ಲಿ ಅನೇಕ ವಿಚಾರಗಳಿಗೆ ಯಾವ್ಯಾವ ಸಂಬಂಧಪಟ್ಟಂತೆ ಮಾತಾಡಬೇಕು ಅಂತೆಲ್ಲ ಇಟ್ಕೊಂಡಿದ್ದೀವಿ. ನಾವೇ ತೀರ್ಮಾನ ಮಾಡಿರೋದು ಅಲ್ವಾ? ಸೊ ಅದರಿಂದ ನಾನು ಇವರಿಗೆ ಪಾಠ ಹೇಳಕ್ ಹೋಗಲ್ಲ. ನೀವು ಅನೇಕ ಸಾರಿ ಹೇಳ್ತೀರಿ, ಪಾಪ ನೀತಿ ಪಾಠ ಹೇಳ್ತೀರಿ. ಅವ್ರು ಕೇಳದೇವ್ರು ಏನು ಮಾಡೋಕ್ಕಾಗತ್ತೆ?